ರುದ್ರ, ರುದ್ರ.
ಏನಪ್ಪ?
ಸವಿತಮ್ಮನ ರೂಪ ನನಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಪಾಪ.
ಅದೇನಪ್ಪ ಇವಾಗ? ಇವತ್ತು ಭಾನುವಾರ ಅಲ್ಲ, ಯಾವ ಆಸ್ಪತ್ರೆಗಳಿರ್ತವೆ?
ಏ ಪಕ್ಕದೂರಾಗ ಡಾಕ್ಟ್ರ್ ಅಮ್ಮನವ್ರ ಮನೆ ಅಲ್ಲೇ ಇರೋದು. ಆ ಎಮ್ನಿ ಇವಾಗ ಮನೆಗೆ ನೋಡ್ತಾಳಂತೆ. ಅಲ್ಲೇ ಹಂಗೆ ಕರ್ಕೊಂಡೋಗಿ ಹಂಗೆ ತೋರ್ಸ್ಕೊಂಬಪ್ಪ. ಇವಾಗ 4 ತಿಂಗಳು ಸವಿತಮ್ಮನ್ಕ ಹುಷಾರಾಗಿ ಹಂಗೆ ತೋರ್ಸ್ಕೊಂಬ. ಹೋಗಿ ಕರ್ಕೊಂಡೋಗಿ, ಕಾರ ಕರ್ಕೊಂಡೋಗುವ.
ಗಾಡಿ ನಂಗೆ ಬೇಡ.
ಗಾಡಿ ನಂಗೆ 3 ಜನ ಹೋಗಕ್ಕಾಗ್ತದಾ? ಹಾಂ, ರೂಪನ ಕರ್ಕೊಂಡು ಹೋಗುವ. ಅವರು ಒಂದು ಹೇಳೋದು, ಸವಿತಮ್ಮನ ಒಂದು ಹೇಳೋದು, ಯಾಕ ರೂಪ ಜೊತೆಗಿರ್ಲಿ.
ಹ್ಞೂ ಸರಪ್ಪ, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
15 ದಿವ್ಸಕ್ಕೆ ಒಂದ್ಸತಿ ಕರ್ಕೊಂಡೋಗಿ ಹಂಗೆ ಚೆಕಪ್ ಮಾಡಿಸ್ಕೊಂಬಪ್ಪ. ಸರೋಜಮ್ಮನ ಅಲ್ಲೇ ಮಾಡಿಸ್ಕೊಂಬರ್ತಾ ಇದ್ದಿತ್ತು, ಅದಕ್ಕೆ ಸವಿತನ ಅಲ್ಲಿಗೆ ಕರ್ಕೊಂಡು ಹೋಗಪ್ಪ. ಇವಾಗ ಏನು 4 ತಿಂಗಳಾಗದಂತೆ, ನಿಮ್ಮ ಅಮ್ಮನ ಬೊಂಬ್ರಿ ಮಾಡ್ತಾವಳೆ, ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅಂತ. ಹೋಗು, ಅದೇನೋ ತೂಕ ಹಾಕ್ತಾರಂತೆ, ಅದೇನೋ ಯಾರು ಕೇಳಿದ್ವಾ, ಹುಷಾರಾಗಿ ಕರ್ಕೊಂಡೋಗಿ ಹಂಗೆ ಕರ್ಕೊಂಬಂದ್ಬಿಡಪ್ಪ.
ಹ್ಞೂ ಸರಪ್ಪ. ಕಾಸು ಕಾಸು ಕೊಡ. ಕರ್ಕೊಂಡೋಗಂತೀಯ, ಕಾಸು ಮಾತ್ರ ಕೊಡಲ್ಲ ನೀನು.
ನಿಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೀನಿ ಹೋಗ. ಓಹ್, ಇವ್ನು ಕಾಸು ಕಾಸು ಅಂತಾನೆ.
ಓ, ನಮ್ಮ ಬಟ್ಟೆಗಳೆಲ್ಲ ತಗೊಬೇಕು.
ಕೊಟ್ಟಿದ್ದೀನಿ ಹೋಗ. ನಾನೇನು ಕೊಡಲಿ ನಿಮ್ಮ ಹತ್ರ ಅದೆಲ್ಲ ದುಡ್ಡು? ಹಾಂ,
ಏ ನಾವ್ ಎತ್ಕೊಂಡು ಖರ್ಚು ಮಾಡೋಕ್ಕೂ ನಿನ್ ಕೈಯಾಗ ಇಸ್ಕೊಂಡು ಖರ್ಚು ಮಾಡೋಕ್ಕೂ ಏನೋ ಒಂಥರ ಖುಷಿ. ನಾವೇ ಎತ್ಕೊಂಡು ಖರ್ಚು ಮಾಡಿದ್ರೆ ಏನೋ ಅದ್ರಾಗ ಇದಿರಲ್ಲ. ನಿನ್ನ ಹತ್ರ ಕೇಳಿ ಇಸ್ಕೊಂಡು ಖರ್ಚು ಮಾಡಬೇಕು, ಆವಾಗೇ ನಮ್ ಖುಷಿ.
ಬೋಲ್ ನನ್ನ ಮಗನ್ ನೀನು. ಹೋಗು ಹೋಗು, ಕರ್ಕೊಂಡೋಗ್ಬಿಟ್ಟು ಹೋಗು, ಹುಷಾರು ಕರ್ಕೊಂಡೋಗುವ.
ಹ್ಞೂ ಸರಿ ಅಪ್ಪ.
ದೊಡ್ಡನೆ ಬಾರ, ತೋಟದಕ್ಕೆ ಹೋಗಿಲ್ಲ.
ಓದ್ತಾ ಇದ್ನೆ, ನಿನ್ ಕಾಣಿಸ್ತೆ ಅದಕ್ಕೆ ಬನ್ನೆ.
ಯಾಕಪ್ಪ ಏನ?
ಅಪ್ಪ ಹೋಗು. ಓ, ಇವಾಗ ಇಲ್ಲಿರೋ ಜಮೀನಾಗೆ ನಾನು ಕೆಲಸ ಮಾಡೋಕ್ಕಾಗಲ್ಲ, ನೀನು ತಗೊಂಡೋಗ್ಬಿಟ್ಟು ನೀನು ಅಲ್ಲಿ ಕಾನಾಗ ಬೋರ್ ಹಾಕ್ಸ್ಬಿಟ್ಟಿದ್ಯಾ, ಇವಾಗ ಅಲ್ಲೋಗಿ ಕೆಲಸ ಮಾಡ್ಬೇಕಾ? ಹೋಗೋಬ್ಬ, ನನ್ನ ಕೈಲಿ ಆಗಲ್ಲ. ನಮಗೆ ಸುಸ್ತಾಗ್ತದೆ, ಹೋಗು. ಇಲ್ಲಿರೋ ಜಮೀನಾಗೆ ಕೆಲಸ ಮಾಡೋಕ್ಕಾಗಲ್ಲ.
ಅದಕ್ಕೆ ಅಲ್ಲಪ್ಪ, ಯಾವನ ಕೆಲಸ ಕಮ್ಮಿ ಇರೋ ಬೆಳಗ್ಲಿಕ್ಸದ್ವಾ, ಹಾಂ ಒಬ್ಬನೇ ಒದ್ಲಾಡ್ತೀಯ ಅಂತ. ಹಾಂ, ಅದು ನಿಂಕಲ್ಲ ಬಿಡಪ್ಪ, ನಾನು ನಿಂಕ ಅಂತ ಹೇಳಿದ್ನ ನಾನು. ಅಷ್ಟು ಹೋಗೇ ಬೇಡ, ಅದು ತಲೆ ಕೂಡ ಮರ್ಕೊಂಬೇಡ. ಇವಾಗ ಇರೋ ಜಮೀನಾಗೆ ಕೆಲಸ ಮಾಡ್ಕೊ ಸಾಕು.
ಮತ್ತೆ ಇನ್ಯಾಕ ಜಮೀನು?
ಹೇಳ್ತೀನಿ ಹೇಳ್ತೀನಿ, ಟೈಮ್ ಬರಲಿ. ನಾನು ನಿನ್ನಲ್ಲೋ ಕೆಲಸ ಮಾಡೋಣ, ಬೇಡ ಬೇಡ, ಹೇಳ್ತೀನಿ, ಟೈಮ್ ಬರಲಿ.
ಹ್ಞೂ ಸರಿ ಬಿಡಪ್ಪ, ನಾನೆಲ್ಲಿ ಒದ್ದಾಡ್ಬೇಕು ಅಲ್ಲಿ ಹೋಗಿ ಅಂತ ಅನ್ಕೊಂಡು ಹೋಗಪ್ಪ, ನನ್ನ ಕೈಲಿ ಆಗಲ್ಲ. ಇಲ್ಲಿರೋದನ್ನೇ ಸುಧಾರ್ಸೋಕ್ಕಾಗಲ್ಲ, ಎಲ್ಲ ಖಾಲಿ ಬಿಟ್ಬಿಟ್ಟು ಬರೀ 2 ಎಕರೆ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಅದು ಅಂತಂದ್ರೆ ನನ್ನ ಕೈಲಿ ಆಗಲ್ಲಪ್ಪ.
ನಿಂಕಲ್ಲ ಹೋಗಪ್ಪ, ಹೋಗು. ಆಲೂಗಡ್ಡೆ ಹಾಕ್ಬಿಡೋಣ 1-2 ಎಕರೆಕ, ಇನ್ನು ಮಿಕ್ಕಿದ್ದೆಲ್ಲ ಕಂಬಳಿ ಕಡ್ಡಿ ಉಣ್ಸ್ಬಿಡೋಣ ಹೋಗು. ಯಾರ ಮಾರಿದ್ರೆ ಅವ್ರು ಬಂದು ಕೊಯ್ಕೊಂಡೋಗ್ತಾರೆ, ಸುಮ್ಮನೆ ಕೆಲಸ ಯಾಕ, ಹೋಗು.
ಅಪ್ಪ ಎಲ್ಲ ಕಂಬ್ಳಿ ಕಡ್ಡಿ ಹಾಕ್ಬಿಟ್ಟಣ, ಎಲ್ಲ ಬಾಧೆ ಕೆಲಸ ಮಾಡೋಕ್ಕಾಗಲ್ಲ. 2 ಎಕರೆ ಸಾಕಪ್ಪ ನಮ್ಕ, ಅದ್ರಾಗ ದುಡ್ಕೊಂಡ್ ತಿನ್ನೋಣ.
ಹ್ಞೂ ಆಯ್ತು ಹೋಗಪ್ಪ, ಆಯ್ತು ಹೋಗು.
ಓ ಯಾರ್ಕಪ್ಪ ಅದು ಜಾಗ?
ನಿಂಗೆ ಯಾಕಯ್ಯ, ನಾನು ಹೇಳ್ತೀನಿ ಹೋಗಯ್ಯ ನೀನು ಹೋಗುವ. ಒಳ್ಳೆ ಹುಡುಗನ, ಅಯ್ಯೋ ಕೆಲಸ ಮಾಡೋಕ್ಕಾಗಲ್ಲಂತೆ, ಹೆಂಗೆ ಹೇಳ್ತಾವ್ ನೋಡಿ ಬಂದು.
ಲೇ ನೀನೇ ನಂಗೆ ಹೆಸರಿಕ್ಕಿರೋದು ಗುಂಡಮ್ಮನಂತೆ, ಗುಂಡಮ್ಮನ್ ಬೀಳ್ತಾವ ನಿನ್ ಕೇಟ್ಗಳ. ಹಾ ಬಾಯಿ ಮುಚ್ಕೊಂಡೆ ಇರೋದು. ಓಹೋ, ಇವನೇ ನಂಗೆ ಹೆಸರಿಕ್ಕಿರೋದು ಗುಂಡಮ್ಮನಂತೆ, ಗುಂಡಮ್ಮನ. ಗುಂದರಮ್ಮ, ಗುಂದರಮ್ಮ ನೋಡ ಗುಂದರಮ್ಮ, ತತತೆ ಅನ್ನೋದ್ ನಾನು ಅವನ ನನ್ನ ಅಂತನಮ್ಮ ಅವನ ಅಂತನವನು ಆ ರೀತಿ ಯಜಮಾನು ಎಲ್ಲಾರ್ಗೂ ಹೆಸರ್ಲಿಕ್ಕೆ ಕೂಗ್ತಾನೆ.
ಆಯ್ತೇನೆ ಅಡಿಗೆ?
ಅಡ್ಗೆ ಮರಕ್ಕಿದೀನಿ. ತಾಮ ತಮ್ಮನೇನ ಊಟನ ತಿಂತ ಇಲ್ಲ ದುಂದರಮ್ಮ. ಯಾವಳ ಬೇಗ ಅಡಗೆ ಇತ್ತಾಳೆ, ಅದಕ್ಕೆ ಏನ್ ಮಾಡಕು ಅಂತ ತಿಳಕ ಬಂದಿನ್ ನಿನ್ನ. ಏನ್ ಮಾಡೋದು, ಯಾವಳು ತಪ್ಪುತನ ಇತ್ತಾಳೆ.
ಅಯ್ಯೋ ಯಾಕಂತೆ?
ಅದ್ಯಾಕೋ ಅಮ್ಮ ನಂತೂ ತಿಳಿದು ಏನ್ ಮಾಡಕು ದುಂದರಮ್ಮ? ಕೇಳಿದ್ ನಾನು, ಏನ್ ತಿಂತೀಯ ಮಕೊಚಿನ ಹೇಳು ಅಂತ. ಏನ್ ಬೇಡ ಏನ್ ಬೇಡ ನೀನು ಹೋಗು ಅಂತ ಹೇಳ್ತಾಳೆ. ಏನ್ ಮಾಡೋದು ದುಂದರಮ್ಮ?
ಪಂಡಿತರ ಹತ್ರ ಹೋಗ್ಬಿಟ್ಟು ಹೊಟ್ಟೆಗೇನ ಬಾಧೆದೇನೋ ವರ್ಷ ಬೇದಿ ಪೌಡ್ರೋ ಇಲ್ಲ ಏನೋ ಬೇದಿದ್ದು ಚಕ್ಕೆನೋ ಕೊಡ್ತಾನೆ, ತಕೊಂಬಂದ ಬಿಸಿನೀರಿಗೆ ಹಾಕಿ ಕೊಟ್ಬಿಡು. ಆಯಮ್ಮನ್ ಕೇಳಕ್ ಹೋಗ್ಬೇಡ, ಕುಡಿಯೆಲ್ಲ ಮಾಡಲ್ಲ. ಹೊಟ್ಟೆಗೆ ಏನ ಬಾಧೆ ಇದ್ರೆ ಹಂಗೆ ಒಬ್ಬೊಬ್ರು ಸಪ್ಪಗನ ಇರ್ತಾರೆ, ಆ ಬೇದಿ ಆಗೋಗ್ಬಿಟ್ರೆ ಸರೋತದೆ.
ಅದ ಇವಾಗ ವಚ್ಚಿದ್ ನಾನು ಪಂಡಿತ್ರ ಹತ್ರ ತತ್ತೈತ ಬಂದು ಬಿತ್ತಿಡಕ ಆಗ್ಬಿಟ್ಟು ಕೊತ್ತಿನ ತಡಿ ಅಂದಳೆ. ಬೇಗ ಆಗ್ಬಿಟ್ಟು ತಡತಾಳೆ ನನ್ನ ಇತ್ತಾಳೆ ಅಲ್ಲ ದುಂದರಮ್ಮ?
ಹ್ಞೂ ಇರ್ತಾಳೆ ನಗ್ನಗ್ತಾ ಹೋಗಿ ಇಸ್ಕೊಂಬಂದು ಅಯ್ಯಮ್ಮನ್ ಕೇಳಕ್ ಹೋಗ್ಬೇಡ, ಕುಡಿಯಲ್ಲ. ಅಯ್ಯೋ ಏನು ಬೇಡ ಹೋಗಮ್ಮ ಅಂತಾಳೆ. ಹೇಳ್ತೀರಾ ಬಿಸಿನೀರಿಗೆ ಹಾಕಿ ಕೊಟ್ಬಿಡೋಗು, ಕುಡಿತಾಳೆ.
ಅಂತೇಳಿ ಓಚಿನ ನಾನು ಓಚಿನ ಇವಾಗ. ಬೇಡ ಮಾಡಿದ್ ನಾನು ತಿಂತೀನಿ ಇವಾಗ ಹೋಗಿ. ಬೇಡ ಮಾಡಿದ್ ನಾನು ಅಡ್ಗೆ. ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ. ಹಾ, ನೀನ್ ಆಟಾಕ ಇವಾಗ.
ಆಮೇಲೆ ಬರ್ತಾಳಂತೀರಪ್ಪ, ಆಮೇಲೆ ಬರ್ತಾಳಂತೆ, ಏನೋ ಕೆಲಸ ಅದಂತೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾಳೆ. ಅವ್ರ ಅತ್ತೆ ಭಯ ಇಲ್ಲ? ಹಾ, ಏನು ಕೆಲಸ ಮುಗಿಸ್ತೀರಾ ಅವಾಗೆ ಹೋಗಿದ್ಯಾ ಅಂತ? ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ತಾಳಿರು. ಹ್ಞೂ, ಅವ್ರ ಅತ್ತೆ ಕೈ ಏಟ್ ಕೊಡಕ್ ಹೋದ್ರೆ ಬೀಳ್ತಾವ ನಿಂಕ ಏಟುಗಳು.
ಅಮ್ಮ ಅಮ್ಮ.
ಏ ಬಾರ ಗುಣದ ಗುಣದ, ಏನಪ್ಪ ಕಮ್ಮಿ ಬಿದ್ದಿರೋದು ನಿಂಕ? ಹಾ
ಏನಪ್ಪ ಏನ? ಅಂಗಡಿಗೆ ಹೋಗೋಣ? ಹಾ, ಅಂಗಡಿಗೆ ಹೋಗೋಣ?
ಅಪ್ಪ ಸಮಯ ನಿಂಕ ನಮಸ್ಕಾರ. ನೀನ್ ಮಾತ್ರ ಮಗುನ್ ಮುಟ್ಬೇಡ. ನನ್ನ ಹಿಂದಕ್ಕೆ ನಡಿ, ನೀನು ಮಗು ಹತ್ರಕ್ಕೆ ಬರ್ಬೇಡ ನೀನು.
ಗುಂಡರಮ್ಮ ಹಂಗಂತ ಇದೆಯಾ? ನನ್ನ ಮಗ ನಾನು.
ಅಯ್ಯೋ ಅಲ್ಲ ಅಂತ ಹೇಳ್ದವ್ರು ಯಾರು? ನಿನ್ನ ಮಗನೇ, ನಿನ್ನ ಮಗನೇ ಅವನು. ನೀನ್ ಮಾತ್ರ ಅವ್ನು ಸುದ್ದಿಗೆ ಹೋಗ್ಬೇಡ. ಆಮೇಲೆ ನಿಮ್ಮ ಅಪ್ಪ ನಿನ್ನೇನಿಲ್ಲ ಅಷ್ಟೇ.
ಆಟ ಆಡ್ಕಪ್ಪ, ಆಟ ಆಡ್ಕ.
ಅಲ್ಲೋ ಕೋತಿ ತಾನು ಕೇಳೋದಲ್ತೀರ, ಒಣನೆಲ್ಲ ಕೆಡಿಸ್ತಂತೆ. ಜಯಮ್ಮನ್ಕ ಬೊಟ್ಟು ಕಟ್ಟಕ ನೀನು ಹೋಗಿದ್ದಂತೆ ಕಟ್ಕೊ, ಅವಳ ಮನೆಗೆ ಎದ್ದು ಬಿಡು. ಇವಾಗ ಚಿಕ್ಕೋನ್ ಕ್ಯಾಕೋ ಹೇಳ್ಕೊಟ್ಟಿರೋದು ನೀನು ಸುನಂದಿಗೆ ಬೊಟ್ಟು ಕಟ್ಟು ಅಂತ? ಹಾ, ನಿಮ್ಮ ಮಾವನ್ ಕೇಳ ತಿಳಿದ್ರೆ ಸುಮ್ಮನೆ ಇರ್ತಾನೆ ನಿಮ್ಮ ಮಾವನ, ನನಗೇನು ಜ್ಞಾನ ಬೇಡನಾ? ಅಯ್ಯೋ ಗಾಶಾರ್ ಗಮ್ಮಿ ಇವನ್ ಕರ್ಕೊಂಡು ಹೋದ್ನಲ್ಲಮ್ಮ ಜೊತೆಗ. ನಾನೇ ಜಯಮ್ಮನ್ ದಿಗ್ಲಿಂದ ಅಂತ ಹೋದ್ನೆ, ಇವನ್ ಬಂದ ಹಂಗ ಮಾಡಿ ನಾನೇ ಮಾಡಿ ಗುಡದೆ. ಏ ಹೋಗ್ ಗುಂಡದೆ, ನಾನು ನಿಮಿಷ ಮಾಡ್ಬೇಡ ನೀನ.
ಗುಂಡಳಮ್ಮ ನಮ್ಮಮ್ಮನ ಎತ್ತದ್ಲ?
ಯಾಕೋ?
ನಾನು ಕೃಷ್ಣ ಮಾಮನ ಹ್ಞೂ ಸರೋಜಿ ಅವ್ರಿಗೆ ಹೋಗ್ಬೇಕು ನಾನು, ಪುಟ್ಲಕ್ಷ್ಮಿ ನೋಡ್ಬೇಕು, ಹೋಗ್ಬೇಕು ನಾನು. ನೀನು ಬತ್ತೀಯಾ? ನಡಿ ಹೋಗೋಣ ನಡಿ.
ಹ್ಞೂ ಹೋಗ್ಬಿಡಿ ಇವನ್ ಜೊತೆಗ, ಅಲ್ಲೆಲ್ಲ ಬಿಟ್ಬಿಟ್ಟು ಬಂದ್ಬಿಡ್ಲಿ.
ಗುಂಡಳಮ್ಮ ಏನೋ ನಮ್ಮ ಅಮ್ಮನ?
ಏಯ್ ಒಳಗಡೆ ಹೋಗ.
ಅಮ್ಮ ಅಮ್ಮ ಅಮ್ಮ.
ಅಲೇ ಮಗನೇ, ಎಲ್ಲಾರನ್ನೂ ಹೆಸರು ಕೂಗ್ತಿಯಲ್ಲ ನೀನು. ಹಾ ಬೋರೆ ಹೆಂಗ್ರಾಮ್ ಇದೆಯಾ ನೀನು? ಬರೀ ಕಿಲಾರಿ ಇದೆಯಾ ನೀನು?
ಓ ಚಿಜಾಪ ಚಿಜಾಪ ಕೃಷ್ಣಪ್ಪನಲ್ಲ ಚಿಜಾಪನ. ಹಾ ಹೆಂಗ ಹೇಳ್ತಾನೆ ನೋಡಿ ಇವನ. ಅಯ್ಯೋ ಬಾಯ್ ಮುಚ್ಕೊಂಡ್ ಇದೀನಿ ಹೋಗಪ್ಪ.
ಅಮ್ಮ ಅಮ್ಮ.
ಅಯ್ಯೋ ಇವನ್ದೊಂದು ಕಾಟ ಏನ? ಲೇ ಏನ ಏನ? ಲೇ ಸರೋಜಿ ಅವ್ರು ಉಳ್ಕೋತಾರಂತೆ ಇವ್ರಿಬ್ರು. ಮಾಡಕ್ಕೆ ಕೆಲ್ಸ ಇಲ್ಲ? ಹಾ ನಿಮ್ಮ ಅಪ್ಪನಲ್ಲಿ ಉಳಿಸ್ತಾವ್ ಹೋಗು, ಆಲೂಗಡ್ಡೆ ಉಣ್ಬೇಕಂತ ಏನ್ ಕೆಲ್ಸ ನೋಡಕ್ ಇಬ್ರು ಹೋಗಿ. ಓಹ್ ನೆನ್ನೆದು ಮೊನ್ನೆ ಹೋಗಿ ದಾವಗೆ ಹೋಗ್ತಾನಂತ ಇವನು ನೋಡಕ್ಕ.
ಹ್ಞೂ ನಾನು ಹೋಗ್ಬೇಕು, ಕಾಸು ಕೊಡು. ಅವಳ್ಕ ಬೆಡ್ಡು ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ನಾನು. ಕಳೆಕಾಯಿಗಳು ಎಲ್ಲನೂ ಕೊಡು, ಕಾಸು ಕೊಡು.
ಬೀಳ್ತಾ ನೋಡ್ತಾನೆ ಕೈ ಎಟ್ಗಳು. ಹೋಗಲ್ ಕೆಲ್ಸ ನೋಡ್ದಿರಾ?
ಹ್ಞೂ ಕೊಡಮ್ಮ ಕಾಸು, ನಾನು ಹೋಗ್ಬೇಕು.
ಎಲ್ಲನೂ ಕೈ ಕಳಿಸಿ ಹೋಗ್ಬಿಟ್ಟು ಬಂದ್ಬಿಡ್ಲೆ, ಹಂಗೋಗಿ ಹಂಗ್ ಬರ್ತಾರೆ. ಅಯ್ಯ ಏನಕ್ಕಕ್ಕ ಉದ್ಯೋಗ ಇಲ್ದಿರಾ? ಅಲ್ಲೇನೋ ಬೋರ್ ಹತ್ರ ಏನೋ ಪೈಪುಗಳು ಅದು ಇದು ಹಾಕ್ಬೇಕಂತ ಅಲ್ಲೋಗಿ ಕೆಲ್ಸ ನೋಡಿದಿರ ನೋಡಿ ಇವನ. ಅದೇ ಹಂಗೋಗಿ ಹಂಗ ಬಂದ್ಬಿಟ್ಟು ಕೊಡತ್ತೆ. ಅವನೇ ಮಗು ನೋಡ್ಬೇಕು ಮಗು ನೋಡ್ಬೇಕಂತ ಬೆಂಬಿಲ್ದವನೆ. ಹಂಗೋಗಲ್ಲ ಹಂಗ್ ಬಂದ್ಬಿಡೋದ ಅಷ್ಟೇ. ಮೊನ್ನೆ ಸಾವಿತ್ರಿ ಕಾಸು ಕೊಟ್ಟಿದ್ದಲ್ಲ ನಾ ಕಳಕಾಯಿ ಬೆಡ್ಡು ತಕೊಂಬ ಅಂತ ಮಿಕ್ಕಿದ ಕಾಸೆಲ್ಲ
ಕೃಷ್ಣ ಮಾಮನ ಅವ್ರ ಮಾವನವ್ರ ಮನೆಗೆ ಹೋಗಿದ್ನ, ಅವರೆಲ್ಲ ಕಿತ್ಕೊಂಬಿಟ್ರಂತೆ.
ಕಿತ್ಕೊಂಬಿಟ್ರಂತ ಕಿತ್ಕೊಂಬಿಟ್ರಂತೇನಾ? ಅಯ್ಯ ಅವನು ಅಟ್ಟುದ್ದೋಗ ಹೇಳು. ಲೇ ಹಂಗೋಗ ಹಂಗ್ ಬರ್ತಾರೆ ಒಂದ್ 50 ರೂಪಾಯಿ ಕೊಡೋಗೆ. ನೀವು ಅಟ್ಟುದ್ದೋಗ ಹೇಳಪ್ಪ, ಏನ್ ಕೆಲ್ಸ ಕೊಡ್ತಾನೋ. ಬಾರ ಇಲ್ಲಿ. ನಿಮ್ ತಾತ ನಮ್ಮೂರ್ವರೆಗೂ ಒಯ್ಕೊಂಬತ್ತ ನನ್ನ. ಒಂದ್ ದೊಣ್ಕೋಲ್ ಎತ್ಕೊಂಡು ಇಲ್ಲ ಉಂಚು ಬರ್ಲಿ ಎತ್ಕೊಂಡು. ನಿನ್ನೆ ನಾವು ಜೊತೆ ಕಳ್ಸಿದ್ರೆ. ಓ ನಿಮ್ಮ ಅಪ್ಪನ ಜೊತೆ ಕಳ್ಸು. ಬೇಡ ಬೇಡ ಎಲ್ಲೂ ಹೋಗ್ಬೇಡ, ನಾವು ಹೋಗೋಣ, ಎಲ್ಲರೂ ನೋಡ್ಕೊಂಡ್ ಬರೋಣ. ಹ್ಞೂ ನಿಮ್ಮ ಅಪ್ಪನು ನೀನೆ. ಹಂಗ ಹೋಗಿ ಹಿಂಗ್ ಬರ್ಬೇಕು.
ಓ ನೀ ಕೊಡಮ್ಮ ಕಾಸ. ಓ ಕೃಷ್ಣ ಮಾಮ ನಡಿ ಹೋಗೋಣ.
ಬಿರಿನ್ ಬರ್ಬೇಕು.
ಹ್ಞೂ ಬರ್ತೀನಿ ಬಿಡು, ಬರ್ತೀನಿ ಬರ್ತೀನಿ, ಇರು ನೀ ಇಲ್ಲೇ ಇರು, ಬರ್ತೀನಿ.
ಚೆನ್ನಾಗೋಯ್ತಮ್ಮ ನಮ್ಮ ಮಗುದ ಬೆಳಗ್ಗೆ ಬೆಳಗ್ಗೆನೆ ಸ್ನಾನ. ಚಳಿನಮ್ಮ ನಮ್ಮ ಮಗುಗ್ ಚಳಿ, ಅದಕ್ಕೆ ಬಿಸಿಲಾಗಿ ಎತ್ಕೊಂಬಂದಿದ್ದೀನಿ ನಾನು ನಮ್ಮ ಬಂಗಾರ ಮಗುಕ.
ಲೇ ಚೆನ್ನಿ ಚೆನ್ನಿ ಲೇ, ಆ ರೇಣುಕಾ ಮೊಮ್ಮಗಳಾಗ ಅವಳು ನಾಗವೇಣಿ ಹಾಂ ಓಡೋಗ್ಬಿಟ್ಟವಳಂತಲೇ, ಅದು ಯಾರನ್ನೋ ಕರ್ಕೊಂಡು. ಆಗ ನಿಮ್ಮ ಸರೋಜಿಯವ್ರ ಊರಾಗೆ.
ಈ ಅಮ್ಮನ ಕಿವಿಗಳು ಕೇಳಿಸಿದ್ರು ಯಾವ ಊರಾಗ ನೋಡಿ ಸುದ್ದಿ ಎಲ್ಲ ಬೇಕು, ಎಲ್ಲನ ಓಡೋಗ್ಲಿ ಬಿಡು, ಏನ್ ಮಾಡಕತ್ತದೆ?
ಇಲ್ಲಿಂದ ಕರ್ಕೊಂಡು ಹೋದ್ಲಾ? ಕರ್ಕೊಂಡೋಗಿದ್ದೆ 2-3 ದಿವಸಕ್ಕೆ ಓಡೋಗ್ಬಿಟ್ಟವಳಂತೆ ಅದು ಯಾರನ್ನೋ ಕರ್ಕೊಂಡು. ಅಯ್ಯೋ ಅದೇನು ಹೆಣ್ಮಕ್ಳು, ಅದೇನು ಕತೆನೋ ಹೋಗು. ಇಲ್ಲಿ ನಾನು ಅಲ್ಲಿ ಇಕ್ಕಂತೀನಿ, ನಾನು ಒಬ್ಬಳೇ ಅಂತ ಹೇಳ್ಬಿಟ್ಟು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋದ್ಲು ಮೊಮ್ಮಗಳನ್ನ. ಆವಾಗೆ ಓಡೋಗಳು ನೋಡೆ, ಎದ್ದು ಬಿದ್ದು ಅದು ಯಾರ ಜೊತೆಗೆ ಓಡೋದ್ಲು, ಅದೇನು ಕತೆನೋ ಏನೋ. ಪ್ಲಾಸ್ಟಿಕ್ ಮಾರೋನ್ ಜೊತೆಗೆ ಓಡೋದ್ಲು, ಇಲ್ಲ ಸ್ಟೀಲ್ ಪಾತ್ರೆಗಳು ಮಾಡೋನ್ ಜೊತೆಗೆ ಓಡೋದ್ಲು, ಇಲ್ಲ ಹಳೆ ಸೀರೆಗಳು ಮಾರೋನ್ ಜೊತೆಗೆ ಓಡೋದ್ಲು. ಹೋಗು ಅವಳ ಪಾಸ್ಕೂಲ, ಅವಳಿಗೆ ಏನು ಬಂತು ಬರಬಾರ್ದು. ಅಯ್ಯಪ್ಪ ಏನಮ್ಮ ಹಿಂಗೆ ಈ ಕಾಲದಾಗ? ನಿನ್ನ ಮಗಳು ನೋಡಿದ್ರೆ ಆ ಪ್ಲಾಸ್ಟಿಕ್ ಮಾರೋನ್ನ ಸರಿ ಮಾಡ್ಕೊಂಡಿದ್ಲು.
ಅಯ್ಯಪ್ಪ ಊರಾಗ ಎಲ್ಲಾರ್ಗೂ ಸಾವು ಬರ್ತದೆ, ಇವಳಿಗೆ ಸಾವು ಬರಲ್ಲ. ನನ್ನ ಮಗಳು ಮಾನ ಮರ್ಯಾದೆ ತೆಗಿತಾವಳೆ ಇವಳು ಅಟ್ಟು ಉದ್ಯೋಗ.
ಲೇ ಚೆನ್ನೆ ಓಡೋಗ್ಬಿಟ್ಟವಳಂತ್ಲೆ. ಅಯ್ಯೋ ಏನೋ ಹೋಗಮ್ಮ, ಇವಾಗಿನ ಕಾಲದಾಗ ಯಾರು ನಂಬೋದು ಯಾರನ್ನ ಬಿಡೋದು. ಎಲ್ಲ ನೋಡ್ಕೊಂಡು ಓದ್ತೀನಿ ತಡಿಯಮ್ಮ, ಇನ್ನು ಆ ಕಡೆ ಮನೆಗ್ಲೋರ್ಕ ತಿಳಿದೋ ಏನೋ ಹಂಗೆ ಹೇಳ್ಬಿಟ್ಟನ ಬರ್ತೀನಿ.
ಅಯ್ಯೋ ಇವಳಪ್ಪ ಸ್ಕೂಲ ಏನು ಅದೇ ಕೆಲ್ಸ ತಿಂದ್ಬಿಟ್ಟು ಒಂದು ಮುದ್ದೆ ಇಟ್ಟು ಎಲ್ಲರ ಮನೆಗೂ ಹೋಗಿ ಹೇಳೋದೇನೋ ಇವಳ ಕೆಲಸ? ಹಾ ನೋಡು, ಆ ಕಡೆ ಮನೆಗಳವ್ರಿಗೆ ತಿಳಿದೋ ಏನೋ ಹೇಳ್ಬಿಟ್ಟು ಬರ್ತೀನಿ ಅಂತ ಓದ್ತಾವಳೆ. ಹೋಗು, ಇಂಥವ್ರನ್ನೇನ ಪಕ್ಕದಾಗ ಇಕ್ಕೊಂಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ನಮ್ಮ ಮಾನ ಮರ್ಯಾದೆ ಹರಾಜಾಕ್ಬಿಡ್ತಾರೆ.
ಮುಂದುವರಿಯುವುದು.